ನಮ್ಮ ಊರು Real buisness YouTube ಚಾನಲ್ಗೆ ನಿಮಗೆ ಸ್ವಾಗತ ಗೆಳೆಯರೇ.
ಹೆಲೋ ಗೆಳೆಯರೇ, ನಾವು ಇವತ್ತು ತಿಳಿಯೋಣ trust wallet ಯಾವ ರೀತಿ ಯೂಸ್ ಮಾಡೋದು, ಯಾಕೆ trust wallet ನಮ್ಮ ಆರ್ಬಿಟ್ರೇಜಿಗೆ ಹಾಗೆ ನಮ್ಮ ಕ್ರಾಸ್ ಮಾರ್ಕೆಟ್ ಏನಿದೆ ಇವಾಗ, ಅದಕ್ಕೆ ನಾವು ಇವಾಗ ಅದನ್ನೆಲ್ಲ ಯೂಸ್ ಮಾಡುವಾಗ ನಮಗೆ trust wallet ಯಾಕೆ ಇಂಪಾರ್ಟೆಂಟು, trust wallet ಅಂದರೆ ಏನು, ಕೆಲವರಿಗೆ ಇವಾಗ ತುಂಬ, ಕೆಲವರಿಗೆ ಅಂತಲ್ಲ ತುಂಬ ಜನರಿಗೆ ಗೊತ್ತಿಲ್ಲ ಕ್ರಿಪ್ಟೋ ಕರೆನ್ಸಿ ಏನು ಅಥವಾ ಏನು ಶೇರ್ ಮಾರ್ಕೆಟೇ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ನಮ್ಮ ಇವಾಗ ಎಷ್ಟೇ ಎಜುಕೇ ಎಜುಕೇಟೆಡ್ ಆಗಿದ್ದರೂ ಕೂಡ ನಮಗೆ ಇವಾಗ ನಾರ್ಮಲ್ ಆಗಿರುವಂಥ ಶೇರ್ ಮಾರ್ಕೆಟ್ ಗೊತ್ತಿರಲ್ಲ, ಕ್ರಿಪ್ಟೋ ಕರೆನ್ಸಿ ಏನು ಗೊತ್ತಿರಲ್ಲ, ಫಾರೆಕ್ಸ್ ಟ್ರೇಡಿಂಗ್ ಏನು ಗೊತ್ತಿರಲ್ಲ. ಸೊ ಈಗಾಗಲೇ ನಮ್ಮ ಈ ಬೋಟ್ ಪ್ರೋ ಬಿಸ್ನೆಸ್ಗೆ ಆಲ್ರೆಡಿ ತುಂಬ ಜನ ಜಾಯ್ನ್ ಆಗಿದ್ದಾರೆ. ಸೊ ಜಾಯ್ನ್ ಆದವರು ಮಂತ್ಲಿ ನನಗೆ ಇಷ್ಟು ಪರ್ಸೆಂಟೇಜ್ ಬರುತ್ತೆ ಅನ್ನೋ ಒಂದು ಜಸ್ಟ್ ಒಂದೇ ಕಾರಣಕ್ಕೆ ಕೂಡ ಜಾಯ್ನ್ ಆಗಿದ್ದವರು ತುಂಬ ಇದ್ದಾರೆ. ನಾಲೆಜ್ ಇಲ್ಲ, ಜಸ್ಟ್ ಪರ್ಸೆಂಟೇಜ್ ಬರುತ್ತೆ, ಇನ್ಕಮ್ ಬರುತ್ತೆ, ಅದೇ ಲೆಕ್ಕಾಚಾರ ಹಾಕಿ ಜಾಯ್ನ್ ಆಗಿದ್ದವರು ಇದ್ದಾರೆ. ಬಟ್ ನಮಗೆ ತಿಳಿಲೇಬೇಕು ಈ ಒಂದು ಕ್ರಿಪ್ಟೋ ಕರೆನ್ಸಿ ಏನು, ಅದು ಯಾವ ರೀತಿ ಟ್ರೇಡ್ ಆಗುತ್ತೆ, ಅಥವಾ ನಾವು ಅದನ್ನು ಯಾವ ರೀತಿ ಸ್ಟೋರ್ ಮಾಡ್ಬೋದು, ಇದೆಲ್ಲ ತುಂಬ ಇಂಪಾರ್ಟೆಂಟು. ಈಗಾಗಲೇ ಇವಾಗ ಬಂದಿರುವಂತಹ ಆರ್ಬಿಟ್ರೇಜ್ ಏನಿದೆ ನಮ್ಮ ಹೊಸ ಸಿಸ್ಟಮ್, ಅದಕ್ಕೆ ಕೂಡ ಇದು ತುಂಬ ಇಂಪಾರ್ಟೆಂಟು. ಆರ್ಬಿಟ್ರೇಜ್ ಅನ್ನೋದು ಇವಾಗ ಅದು ಹೊಸ ಸಿಸ್ಟಮ್ ಆದರೂ ಅದು ಲೀಗಲ್ ಆಗಿರುವಂಥ ಒಂದು ಸಿಸ್ಟಮ್ ಆಗಿರುತ್ತೆ. ಸೊ ಆಲ್ರೆಡಿ ಇದೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ತೀನಿ. ಇವಾಗ ನಮಗೆ ಅದಕ್ಕೆ ಬೇಕಾಗಿರುವಂತಹ ಟೂಲ್ಸ್ ಅಂದರೆ ಯಾವ ಯಾವ ಒಂದು ಆ್ಯಪ್ ನಮಗೆ ಬೇಕು, ಮೈನಾಗಿ ನಮಗೆ ಬೇಕಾಗಿರುವಂಥದ್ದೇ ಒಂದು trust wallet. ಸೊ trust wallet ನ ನೀವು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. trust wallet ಯಾಕೆ ಬೇಕು, ಅದು ಏನು trust wallet ನಿಮಗೆ ಇವಾಗ ನಾನು ಸ್ವಲ್ಪ ಇದರಲ್ಲಿ ತಿಳಿಸ್ತೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಎಲ್ಲಿ ಸಿಗುತ್ತೆ, ಯಾವ ಯೂಟ್ಯೂಬ್ ಚಾನಲ್ ನೀವು ಸರ್ಚ್ ಮಾಡಿದರೂ ಕೂಡ ನಿಮಗೆ trust wallet ಸಿಗುತ್ತೆ. ಬಟ್ ಕನ್ನಡದಲ್ಲಿ ನಿಮಗೆ ಕ್ಲಿಯರಾಗಿ ನಮ್ಮ ಟೀಮ್ ಅವರಿಗೆ ಅಥವಾ ಈ ಬೋಟ್ ಪ್ರೋ ಅಥವಾ ಈ ಆರ್ಬಿಟ್ರೇಜಲ್ಲಿ ಯಾರೆಲ್ಲ I D ಮಾಡ್ಕೊಂಡಿದ್ದಾರೆ ಅವರೆಲ್ಲ ಕ್ಲಿಯರಾಗಿ ಕನ್ನಡದಲ್ಲಿ ಇನ್ಫಾರ್ಮೇಷನ್ ಸಿಗ್ತಾಯಿಲ್ಲ. ಅಂದರೆ ಝೂಮ್ ಮೀಟಿಂಗ್ ಆದರೂ ಕೂಡ ಅದೊಂದು ಅಷ್ಟು ಕ್ಲಿಯರಾಗಿ ನಿಮಗೆ ಪಿನ್ ಟು ಪಿನ್ ಅದರಲ್ಲಿ ಪಾಯಿಂಟ್ ಸಿಗಲ್ಲ. ಸೊ ಅದಕ್ಕೆ ನಿಮಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಎಲ್ಲ ಡೀಟೇಲ್ಸು ಏನು ಆರ್ಬಿಟ್ರೇಜ್ ಆಗಲಿ, ಕ್ರಾಸ್ ಮಾರ್ಕೆಟ್ ಆಗಲಿ, ಯಾವ ರೀತಿ ವಿಡ್ರೋ, ಯಾವ ರೀತಿ ಡೆಪಾಸಿಟು, ಮುಂದಿನ ಒಂದು ವೀಡಿಯೋದಲ್ಲಿ ನಾನು ಒಂದೊಂದಾಗಿ ನಿಮಗೆ ಹೇಳಿಕೊಡ್ತೀನಿ. ಸೊ ಈಸಿಯಾಗಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇದು ನಿಮ್ ನಿಮಗೆ ಕೂಡ ತುಂಬ ಇಂಪಾರ್ಟೆಂಟ್, ನಮ್ಮ ಫ್ಯೂಚರ್ಗೂ ಕೂಡ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನು. ಸೊ ಯಾಕಂದರೆ ನೆಕ್ಸ್ಟು ನೆಕ್ಸ್ಟ್ ಫ್ಯೂಚರಲ್ಲಿ ಇದೇ ಇರೋದು ಬಿಸ್ನೆಸ್ ಅಂದರೆ ಕ್ರಿಪ್ಟೋ ಕರೆನ್ಸಿ, ಶೇರ್ ಮಾರ್ಕೆಟು ಇದೇ ಫೈನಲ್ ಆಗಿರೋದು. ಸೊ ಇವಾಗ ನಾನು ನಿಮಗೆ trust wallet ಏನಿದೆ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಹೇಗೆ ಯೂಸ್ ಮಾಡ್ಬೋದು ನಿಮಗೆ ಇವಾಗ ಕ್ಲಿಯರಾಗಿ ತೋರಿಸ್ತೀನಿ ಗೆಳೆಯರೆ. ಓಕೆ, ಸಿಂಪಲ್, ನೀವು ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ trust wallet ಅಂತ ಸರ್ಚ್ ಮಾಡಿ. ನಾನು ಈಗಾಗಲೇ ನಾನು ಡೌನ್ಲೋಡ್ ಮಾಡಿಟ್ಟಿದ್ದೀನಿ. ಸೊ ನಿಮಗೆ ಜಸ್ಟ್ ಡೌನ್ಲೋಡ್ ಮಾಡಿರೋದು ತೋರಿಸ್ಬೋದು ಅಷ್ಟೇ. ಇಲ್ಲಿ ನೀವು ಕಾಣ್ಬೋದು trust wallet ಅಂತ ಬಂದಿದೆ. ಸೊ ಈ ರೀತಿ ಸಿಂಬಲ್ ಕೂಡ ಇರುತ್ತೆ ನೋಡಿ, trust wallet. ವಾಲೆಟ್ ಅಂತ ಹೇಳಿದರೆ trust wallet ಅಂತ ಅಲ್ಲ, ತುಂಬ ನಿಮಗೆ ಕ್ರಿಪ್ಟ್ ಇದಕ್ಕೆ crypto wallet ಅಂತ ಹೇಳ್ತೀವಿ. ಅಥವಾ ನಾವು ಇಲ್ಲಿ ಡಾಲರ್ನ ಸೇವ್ ಮಾಡ್ಕೋಬೋದು, ಕ್ರಿಪ್ಟೋನು ಕೂಡ ಇಲ್ಲಿ ಆ್ಯಡ್ ಮಾಡಿ ಇಟ್ಕೋಬೋದು. ಸೊ crypto wallet ಅಂತ ಹಾಕಿದರೂ ಕೂಡ ನಿಮಗೆ ತುಂಬ ಒಂದು ವಾಲೆಟ್ ಸಿಗುತ್ತೆ ನೋಡಿ. ಇಲ್ಲಿ ನೀವು ಕಾಣ್ಬೋದು ನೋಡಿ, trust wallet ಇದೆ, ಹಾಗೆ ಮೆಟಾಮಾಸ್ಕ್ ಇದೆ, ಬಿನ್ಯಾನ್ಸ್ ಇದೆ, ಬಿ ಬಿಗ್ಗೆಟ್ ವಾಲೆಟ್ ಅಂತ ಇದೆ. ಸೊ ತುಂಬ ಕಾಯಿನ್ ಬೇಸ್ ವಾಲೆಟು, ತುಂಬ ವಾಲೆಟ್ ಇದೆ. ಸೊ ನಾವು ಯಾಕೆ ಟ್ರಸ್ಟೇ ವಾಲೆಟ್ ನಿಮಗೆ ಹೇಳ್ತಿದ್ದೆ ಅಂದರೆ, ತುಂಬ ಒಂದು ಜೆನ್ಯೂನ್ ಆಗಿರುವಂಥ ವಾಲೆಟು. ಎಲ್ಲ ವರ್ಲ್ಡ್ನ ಎಲ್ಲ ಒಬ್ಬರು ಎಲ್ಲ ಅವರು ಯಾರು ಎಲ್ಲ ಕ್ರಿಪ್ಟೋ ಕರೆನ್ಸಿ ಯೂಸ್ ಮಾಡ್ತಾರೆ ಅವರು trust wallet ಯೂಸೇ ಮಾಡ್ತಾರೆ <coughs> ಯೂಸ್ ಮಾಡ್ತಾರೆ. ಇದೊಂದು ಯಾರಿಗೂ ಒಬ್ಬರಿಗೆ ಸೀಮಿತವಾಗಿರುವಂಥ ಒಂದು trust wallet ಅಲ್ಲ, ಅಥವಾ ಯಾರೋ ಒಬ್ಬರು ಮಾಡಿರುವಂಥ ಅಲ್ಲ. ಇದೊಂದು ವರ್ಲ್ಡಲ್ಲಿರುವಂಥ ಒಂದು ಲೀಗಲ್ ಆಗಿರುವಂತಹ trust wallet. ನಿಮಗೆ ಲೀಗಲ್ ಇಲ್ಲೀಗಲ್ ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡ್ಬೋದು ಗೆಳೆಯರೆ. ನಿಮಗೆ ಗೂಗಲ್ ಓಪನ್ ಮಾಡಿ ಕೂಡ ನೀವು trust wallet is legal ಅಂತ ನೀವು ಇಲ್ಲಿ ಸರ್ಚ್ ಮಾಡಿದರೆ ನೋಡಿ ಇಲ್ಲಿ ನಿಮಗೆ ಬರುತ್ತೆ, yes, Trust Wallet is legal to use in India. So ಇದು ಲೀಗಲ್ ಆಗಿ ನಾವು ಯೂಸ್ ಮಾಡ್ಬೋದು, ಯಾವುದೇ ಇಲ್ಲೀಗಲ್ ಅಲ್ಲ ಬಿಸ್ನೆಸ್ ಇದು. ಇಲ್ಲಿ ನೀವು ಎಷ್ಟೇ ಕೂಡ ನಿಮ್ಮ ಹತ್ರ ಡಾಲರ್ಸ್ ಇದ್ದರೆ, ಎಷ್ಟೇ ನಿಮ್ಮ ಹತ್ರ ಬೇರೆ ಬೇರೆ ಕರೆನ್ಸಿ ಇದ್ದರೆ ಅದನ್ನು ಇಲ್ಲಿ ನೀವು ಸೇವ್ ಮಾಡ್ಕೋಬೋದು. ನಿಮಗೆ trust wallet ಏನು ಅಂತ ನಾನು ಸಿಂಪಲಾಗಿ ಹೇಳೋದಾದರೆ, trust wallet ಒಂದು ನಿಮಗೆ ವಾಲೆಟ್, ನಿಮ್ಮ ಒಂದು ಪರ್ಸ್ ಇದ್ದಾಗೆ. ನಿಮಗೆ ನೀವು ಹಣವನ್ನು ಯಾವ ರೀತಿ ಪರ್ಸಲ್ಲಿ ಸೇವ್ ಮಾಡ್ಕೊಳ್ತೀರಾ, ಒಂದು ನಿಮ್ಮದೇ ಆದಂತಹ ಒಂದು ಪರ್ಸ್ ಅದು. ಅದರಲ್ಲಿ ಯಾವುದೇ ಬೇರೆಯವರ ಕಂಟ್ರೋಲ್ ಇರಲ್ಲ. ಇವಾಗ ನೀವು ಬ್ಯಾಂಕಲ್ಲಿ ನೀವು ಸೇವ್ ಮಾಡೋದಾದರೆ ಅದೊಂದು ಇನ್ನೊಬ್ಬರ ಕಂಟ್ರೋಲರ್ ಇರುತ್ತೆ, ನೀವು ಮತ್ತೆ ಅಪ್ಲೈ ಮಾಡಬೇಕು, ವಿಡ್ರಾ ಮಾಡಬೇಕು, ಈ ಥರ ಇರುತ್ತೆ. ವಾಲೆಟ್ ಅಂದರೆ ನಿಮ್ಮದೇ ವಾಲೆಟು, ನೀವೇ ಅದಕ್ಕೆ ಓನರ್ ಆಗಿರ್ತೀರ. ಅದನ್ನು ನೀವು ನೀವು ಯಾವಾಗಲೂ ಯೂಸ್ ಮಾಡ್ಬೋದು, ಯಾರಿಗೂ ಶೇರ್ ಮಾಡ್ಬೋದು, ಯಾವಾಗ ಬೇಕಾದ್ರೆ ವಿಡ್ರಾ ಮಾಡ್ಬೋದು. ಈ ರೀತಿ ನಿಮ್ಮದೇ ಒಂದು ಪರ್ಸ್ ಅದು, ನಿಮ್ಮದೇ ವಾಲೆಟ್. ಅಲ್ಲಿ ನೀವು ಬೇರೆ ಬೇರೆ ಕಂಟ್ರಿಯ ಒಂದು ನಿಮ್ಮ ಕರೆನ್ಸಿ ಕೂಡ ಅಲ್ಲಿ ನೀವು ಸೇವ್ ಮಾಡ್ಕೋವಂಥ ಒಂದು ಅವಕಾಶ ಇದೆ. ಅಲ್ಲೊಂದು ಅದೊಂದು ವಾಲೆಟು, ಯಾವಾಗಲೂ ನಿಮಗೆ ಏನೂ ಅದರಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಈ ರೀತಿ ನಿಮಗೆ ಪೇಜ್ ಓಪನ್ ಮಾಡ್ಬೋದು. ನಾನು ಆಲ್ರೆಡಿ ರಿಜಿಸ್ಟ್ರ್ ಮಾಡಿದ್ದೇನೆ. ಸಿಂಪಲ್ ರಿಜಿಸ್ಟ್ರೇಷನ್ ಏನೂ ತುಂಬ ಕಷ್ಟ ಇಲ್ಲ. ನಿಮ್ಮ ಹೆಸರು ಡೀಟೇಲ್ ಎಲ್ಲ ಹಾಕಿದರೆ ರಿಜಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ನೀವು. ಸೊ ಈ ರೀತಿ ನಿಮಗೆ ಮೈನ್ ಪೇಜ್ ಕಾಣುತ್ತೆ ನೋಡಿ ಟ್ರಸ್ಟ್ ವಾಲೆಟಲ್ಲಿ. ಸೊ ನಮ್ಮ ಹತ್ರ ಏನಾದರೂ ಇಲ್ಲಿ ಡಾಲರ್ಸ್ ಅಥವಾ ಬೇರೆ ಯಾವುದೇ ಕರೆನ್ಸಿ ಇದ್ದರೆ ಅದು ಡಾಲರ್ಸಲ್ಲಿ ನಿಮಗೆ ಇಲ್ಲಿ ಕಾಣುತ್ತೆ, ಎಷ್ಟು ಡಾಲರ್ದು ನನ್ನ ಹತ್ರ ಕರೆನ್ಸಿ ಇದೆ ಅಂತ, ಅಥವಾ ಯಾವುದೇ ಒಂದು ಕ್ರಿಪ್ಟೋ ಕರೆನ್ಸಿ ಇದ್ದರೆ ಅದು ಎಷ್ಟು ವ್ಯಾಲ್ಯೂ ಇರುವಂಥದ್ದು ಅಂತ ಇಲ್ಲಿ ನಮಗೆ ತೋರಿಸ್ಬೋದು. ಹಾಗೆಯೇ ನೀವು ಇಲ್ಲಿ ಕಾಣ್ಬೋದು ನೋಡಿ ಇಲ್ಲಿ ಟ್ರೋನ್ ಅಂತ ಇದೆ, ಬಿ ಟಿ ಸಿ ಅಂತ ಇದೆ. ಸೊ ಇದೆಲ್ಲ ನಿಮಗೆ ಬಿಟ್ಕಾಯಿನ್, ಟಿ ಆರ್ ಎಕ್ಸು ಇದೆಲ್ಲ ನಾನು ಒಂದೊಂದು ಸರಿ ನಾನು ಟ್ರೇಡ್ ಮಾಡಿರೋದು ಅಥವಾ ಸೇವ್ ಮಾಡಿಕೊಂಡಿರೋದು ಇಲ್ಲಿ ಬರ್ತಾಯಿದೆ. ಅಥವಾ ನೀವು ಅಲ್ಲಿ ಆ್ಯಡ್ ಕೂಡ ಮಾಡ್ಕೋಬೋದು. ನೋಡಿ ಈ ಥರ ನಿಮಗೆ ಪೇಜ್ ಇರುತ್ತೆ ಆ್ಯಕ್ಚುಲಿ. ಇಲ್ಲಿ ನೀವು ಮ್ಯಾನೇಜ್ ಕ್ರಿಪ್ಟೋ ಅಂತ ನೀವು ತಗೊಂಡ್ರೆ ಇಲ್ಲಿ ನೀವು ಕಾಣ್ಬೋದು ನೋಡಿ, ಮ್ಯಾನೇಜ್ ಕ್ರಿಪ್ಟೋ ಇದೆ. ಸೊ ಮ್ಯಾನೇಜ್ ಕ್ರಿಪ್ಟೋಗೆ ನೀವು ಕ್ಲಿಕ್ ಕೊಟ್ಟರೆ ನೀವು ಇಲ್ಲಿ ಯಾವ ಒಂದು ಕರೆನ್ಸಿ ಕೂಡ ಅಥವಾ ಯಾವುದೇ ಒಂದು ಕ್ರಿಪ್ಟೋ ಕಾಯಿನ್ ಕೂಡ ನೀವು ಇಲ್ಲೇ ಆ್ಯಡ್ ಮಾಡ್ಕೋಬೋದು. ಸೊ ಸಿಂಪಲು. ಸೊ ಯಾಕೆ ಬೇಕು ಅಂತ ನಿಮ್ಗೆ ಗೊತ್ತಾಯಿತು ಒಂದು trust wallet. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಇದಕ್ಕೂ ನಮ್ಮ ಆರ್ಬಿಟ್ರೇಜಿಗೂ ಏನು ಸಂಬಂಧ ಅಂತ ಕೂಡ ತಿಳಿಯೋಣ. ಜಸ್ಟು ನೀವು ಇವಾಗ ಅಲ್ಲಿ ನಿಮಗೆ ಡಾಲರ್ಸ್ ಬೇಕು ಆರ್ಬಿಟ್ರೇಜಿಗೆ. ಆರ್ಬಿಟ್ರೇಜಿಗೆ ಡಾಲರ್ ಎಲ್ಲಿಂದ ನೀವು ತಗೊಳ್ತೀರಾ ಅದು ಗೊತ್ತಿಲ್ಲ ನಿಮಗೆ. ಡಾಲರ್ಸು ಟೋಟಲ್ ನೀವು ಇಲ್ಲಿ ಡೆಪಾಸಿಟ್ ಮಾಡ್ತೀರಾ, ಡಾಲರ್ ಕನ್ವರ್ಟ್ ಆಗುತ್ತೆ. ಸೊ ಡಾಲರ್ ಯಾವ ರೀತಿ ಕನ್ವರ್ಟ್ ಆಗುತ್ತೆ, ಹೇಗೆ ಕನ್ವರ್ಟ್ ಆಗುತ್ತೆ ಅದು ಅದು ಗೊತ್ತಿರಬೇಕು ಮೈನಾಗಿ. ಇಲ್ಲಿ ನೀವು ಡಾಲರ್ನ ಬೈ ಮಾಡೋಕ್ಕೂ ಆಗಲ್ಲ, ಸೆಲ್ ಮಾಡೋಕ್ಕೂ ಆಗಲ್ಲ, ಜಸ್ಟ್ ಸ್ವ್ಯಾಪ್ ಮಾಡ್ಕೋಬೋದು. ಸ್ವ್ಯಾಪ್ ಅಂದರೆ ನಿಮ್ಮ ಹತ್ರ ಬೇರೆ ಕರೆನ್ಸಿ ಇದ್ದರೆ ನಾನು ಡಾಲರ್ನ ಕೊಟ್ಟು ಬೇರೆ ಕರೆನ್ಸಿ ಇಲ್ಲಿ ಸ್ವ್ಯಾಪ್ ಮಾಡ್ಕೋಬೋದು. ಇಲ್ಲಿ ಸ್ವ್ಯಾಪ್ ಆಪ್ಷನ್ ಇದೆ. ನಿಮ್ಮ ಹತ್ರ ಟಿ ಆರ್ ಎಕ್ಸ್ ಇದ್ದರೆ, ಅಂದರೆ ಟ್ರೋನ್ ಟ್ರೋನ್ ಇದ್ದರೆ ನೀವು ಇಲ್ಲಿ U S D T purchase ಮಾಡ್ಬೋದು, ಅಥವಾ ಬಿ ಎನ್ ಬಿ ಇದ್ದರೆ ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಒಂದು crypto currency. T R X ಆಗಲಿ, ಬಿಟ್ಕಾಯಿನ್ ಎಲ್ಲರೂ ಕೇಳಿರ್ತೀರ. ಸೊ ಬಿಟ್ಕಾಯಿನ್ ಒಂದೇ ಮಾತ್ರ ಕರೆನ್ಸಿ ಅಲ್ಲ, ಕ್ರಿಪ್ಟೋ ಕಾಯಿನ್ ಅಲ್ಲ, ತುಂಬಾ ಇದೆ. ನೀವು ಕಾಯಿನ್ ಮಾರ್ಕೆಟ್ ಕ್ಯಾಪ್ ಅಂತ ನೀವು ಚೆಕ್ ಮಾಡಿದರೆ ಸಾವಿರಾರು ಕಾಯಿನ್ಗಳಿವೆ, ಸಾವಿರ ಸಾವಿರಾರು ಕ್ರಿಪ್ಟೋ ಕರೆನ್ಸಿಗಳಿವೆ. ಸೊ ಅದರಲ್ಲಿ ಟಾಪಲ್ಲಿರೋದೇ ಬಿಟ್ಕಾಯಿನು. ಅದೇ ರೀತಿ ಬಿ ಎನ್ ಬಿ ಆಗಲಿ, trust wallet ಅವ್ರದ್ದು ಕಾಯಿನ್ ಇದೆ, ಟಿ ಆರ್ ಎಕ್ಸ್ ಆಗಲಿ, ಯು ಎಸ್ ಡಿ ಟಿ ಕೂಡ ಒಂದು ಇಲ್ಲಿ ಕ್ರಿಪ್ಟೋ ಕರೆನ್ಸಿನೇ. ಸೊ ಈ ರೀತಿ ನಾವು ಅದಕ್ಕೆ ಏನು ನಮ್ಮ ಆರ್ಬಿಟ್ರೇಜ್ ಮತ್ತು ಇದಕ್ಕೆ ಏನು ರಿಲೇಷನ್ ಅಂದರೆ, ನಮ್ಮ ಆರ್ಬಿಟ್ರೇಜಿಗೆ ಇವಾಗ ಮೈನಾಗಿ ನಿಮಗೆ ಡಾಲರ್ಸ್ ಬೇಕು. ಸೊ ನೀವು ಒಬ್ಬರ ಹತ್ರ ಹಣ ತಗೊಳ್ತೀರ, ಆ ಹಣನ ನಾವು ಯಾವ ರೀತಿ ಡಾಲರ್ ಮಾಡ್ಬೋದು ಅಂದರೆ, ಇನ್ನೊಂದು ನಮಗೆ ಎಕ್ಸ್ಚೇಂಜರ್ ಬೇಕು. ಇಲ್ಲಿ ಯಾವುದೇ ಒಂದು ಬಿನಾನ್ಸ್ ಎಕ್ಸ್ಚೇಂಜರ್ ಟಾಪಲ್ಲಿರುತ್ತೆ, ಅದಕ್ಕೆ ಹೋಗಿ ನಾವು ಅದನ್ನು ಎಕ್ಸ್ಚೇಂಜ್ ಮಾಡಿ ಅಲ್ಲಿ ಡಾಲರ್ ಕನ್ವರ್ಟ್ ಮಾಡಿ ಅಲ್ಲಿಂದ ಇಲ್ಲಿಗೆ ಸೇವ್ ಮಾಡ್ಕೋಬೋದು ನಾವು. ಅಥವಾ ಅಲ್ಲಿಂದನೇ ಇನ್ನೊಂದು ನಮ್ಮ ಆರ್ಬಿಟ್ರೇಜ್ I ಡಿಗೆ ಕೂಡ ನಾವು ಸೆಂಡ್ ಮಾಡ್ಬೋದು. ಅದು ಈಸಿ ಇದೆ, ಅದು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ. ಇದು ನಿಮಗೆ ಜಸ್ಟ್ ನಾನು trust wallet ಯಾವ ರೀತಿ ಯೂಸ್ ಮಾಡೋದಂತ ಹೇಳ್ತೀನಿ ಅಷ್ಟೇ. ಈ ರೀತಿ ನಿಮ್ಮ ಪೇಜ್ ಕಾಣುತ್ತೆ. ಇಲ್ಲಿ ಮೇಲ್ಗಡೆ ನನ್ನ ಹೆಸರಿದೆ, ಅಲ್ಲಿ ನಿಮ್ಮ ಮೈನ್ ವಾಲೆಟ್ ಅಂತ ಕೂಡ ಬರ್ಬೋದು. ಇದು ನಾನು ಅದು ನೇಮ್ ಕೂಡ ನಮಗೆ ಚೇಂಜ್ ಮಾಡ್ಕೋಬೋದು. ನೋಡಿ ಇಲ್ಲಿ ಇಲ್ಲಿ ತ್ರೀ ಡಾಟ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಕೊಟ್ಟರೆ ನಾನು ಇಲ್ಲಿ ಹೆಸರು ಕೂಡ ಚೇಂಜ್ ಮಾಡ್ಬೋದು. ಯಾವ ರೀತಿ ಕೂಡ ನಾನು ಹೆಸರು ಚೇಂಜ್ ಮಾಡ್ಕೋಬೋದು. ಇಲ್ಲಿ ವಾಲೆಟ್ ಹೆಸರು ನಾನು ಇಲ್ಲಿ ಮೂರು ವಾಲೆಟ್ ಮಾಡಿದ್ದೇನೆ, ಒಂದೇ ವಾಲೆಟ್ ಅಲ್ಲ, ನೀವು ಎಷ್ಟು ಕೂಡ ವಾಲೆಟ್ ಕೂಡ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ವಾಲೆಟ್ ಎಕ್ಸ್ಟ್ರಾ ವಾಲೆಟ್ ಅಂತ ನಾನು ಕ್ರಿಯೇಟ್ ಮಾಡಿದ್ದೀನಿ, ಇಲ್ಲಿ ಕೂಡ ಇದೆ. ಸೊ ಇನ್ನೊಂದು ವಾಲೆಟ್ ತೋರಿಸ್ತೀನಿ, ಬೋಟಿಮ್ ಅಂತ ಮಾಡಿದ್ದೀನಿ, ಇಲ್ಲೂ ಇದೆ. ಸೊ ಎಷ್ಟು ಕೂಡ ವಾಲೆಟ್ ನೀವು ಕ್ರಿಯೇಟ್ ಮಾಡ್ಬೋದು. ಅಂದರೆ ಎವ್ರಿ ವಾಲೆಟ್ಟಿಗೂ ಒಂದೊಂದು ಅಡ್ರೆಸ್ ಇರುತ್ತೆ. ಮೈನ್ ಗೊತ್ತಿರೋದು ಇದು.
ನಿಮಗೆ ಇಲ್ಲಿ ನಿಮ್ಮ ಹತ್ರ ಡಾಲರ್ಸ್ ಇದೆ, ನಿಮ್ಮ ವಾಲೆಟ್ಟಿಗೆ ನಿಮ್ಮ ಅಡ್ರೆಸ್ ಅಂತ ಇರುತ್ತೆ, ಈ ವಾಲೆಟ್ದೊಂದು ಅಡ್ರೆಸ್ಸು. ಸೊ ಅದು ಆ ಅಡ್ರೆಸ್ ಹೇಗೆ ನೀವು ನೋಡೋದು, ಆ ಅಡ್ರೆಸ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಿಮಗೆ ಇವಾಗ ಇಲ್ಲಿ ಡಾಲರ್ನ ರಿಸೀವ್ ಮಾಡಬೇಕು. ಹೇಗೆ ರಿಸೀವ್ ಮಾಡೋದು? ಈಗ ಗೂಗಲ್ ಪೇ ಅಥವಾ ಫೋನ್ಪೇ ಅಂದರೆ ನೀವು ಸ್ಕ್ಯಾನರ್ ಕಳಿಸ್ತೀರಾ ಅಲ್ವಾ, ಹಾಗೆ ಇದರಲ್ಲಿ ಕೂಡ ಒಂದು ಅಡ್ರೆಸ್ ಅಂತ ಇರುತ್ತೆ, ಅಥವಾ ಸ್ಕ್ಯಾನರ್ ಕೂಡ ಇರುತ್ತೆ. ಸೊ ಅದನ್ನು ನೀವು ಇನ್ನೊಂದು ವಾಲೆಟ್ ಯಾರ ಹತ್ರ ಇದೆ ಅವರಿಗೆ ಕಳಿಸ್ಬೋದು, ಅಥವಾ ನಮ್ಮ ಆರ್ಬಿಟ್ರೇಜ್ I ಡಿಯಲ್ಲಿ ಕೂಡ ನಿಮಗೆ ಸ್ಕ್ಯಾನರ್ ಬರುತ್ತೆ, ಅದನ್ನು ಇಲ್ಲಿ ಸ್ಕ್ಯಾನ್ ಮಾಡ್ಬೋದು. ನೋಡಿ, ಇಲ್ಲಿ ರಿಸೀವ್ ಅಂತ ಆಪ್ಷನ್ ಇದೆ. ಇದು ನಾವು ಇಲ್ಲಿ ರಿಸೀವ್ ಮಾಡೋಕ್ಕೆ, ಇದಕ್ಕೆ ಈ ವಾಲೆಟಿಗೆ ನಿಮಗೆ ಹಣ ರಿಸೀವ್ ಮಾಡೋಕ್ಕೋಸ್ಕರ ಇದು ರಿಸೀವ್ ಆಪ್ಷನ್ ಇದೆ, ರಿಸೀವ್ ಅಂತ. ಓಕೆ, ನಾನು ಕ್ಲಿಕ್ ಕೊಡ್ತೀನಿ ನೋಡಿ ರಿಸೀವ್ ಆಪ್ಷನ್ಗೆ. ನನಗೆ ಇಲ್ಲಿ ಯು ಎಸ್ ಡಿ ಟಿ ಬೇಕು. ಓಕೆ, ಯು ಎಸ್ ಡಿ ಟಿಲಿ ಕೂಡ ಎರಡು ಟೈಪ್ ಬರುತ್ತೆ. ಅಲ್ಲಿ ಬಿ ಇ ಪಿ ಟ್ವೆಂಟಿ ಹಾಗೆ ಟಿ ಆರ್ ಸಿ ಟ್ವೆಂಟಿ ಅಂತ ಎರಡು ಸ್ಮಾರ್ಟ್ ಚೈನ್ ಅಡ್ರೆಸ್ ಇದೆ. ಸೊ ನನಗೆ ನಾನು ಇಲ್ಲಿ ರಿಸೀವ್ ಮಾಡಬೇಕಾದ್ರೆ ಅಲ್ಲಿ ಸೆಂಡ್ ಕೂಡ ಅದೇ ಅದನ್ನೇ ಸೆಂಡ್ ಮಾಡಬೇಕು. ನಾನು ಅಲ್ಲಿ ಸೆಂಡ್ ಮಾಡುವಂಥ ಒಂದು ಅಡ್ರೆಸ್ ಕೂಡ ಟಿ ಆರ್ ಸಿ ಟ್ವೆಂಟಿನೇ ಚೂಸ್ ಮಾಡಬೇಕು. ಇಲ್ಲಿ ಕೂಡ ನಾನು ಟಿ ಆರ್ ಸಿ ಟ್ವೆಂಟಿದೇ ಅಡ್ರೆಸ್ ಕೂಡ ಕೊಡಬೇಕು. ಓಕೆ, ಇಲ್ಲಿ ನಾನು ಯು ಎಸ್ ಡಿ ಟಿ ಅಂತ ಸರ್ಚ್ ಮಾಡ್ತೀನಿ. ನೋಡಿ, ಯು ಎಸ್ ಡಿ ಟಿ ಇಲ್ಲಿ ಬಂತು, ಇಥೇರಿಯಮ್. ಸೊ ನಾವು ನಾನು ಇಲ್ಲಿ ಬಿ ಎನ್ ಬಿ ಸ್ಮಾರ್ಟ್ ಚೈನದು ನಾನು U S D T purchase ಮಾಡೋದಾದರೆ ನಿಮಗೆ ಇಲ್ಲಿ ಎರಡೆರಡು ಬರುತ್ತೆ ನೋಡಿ. ಇದು ಇಥೇರಿಯಮ್ದು, ಇದು ಬಿ ಎನ್ ಬಿ, ಇದು ಟ್ರೋನ್. ಇಲ್ಲಿ ಇಲ್ಲಿ ಕಾಣ್ಬೋದು ಇಥೇರಿಯಮ್ದು ಕೂಡ ಇದೆ. ಹಾಗೆ ಬಿ ಎನ್ ಬಿ ಅಂದರೆ B A B N B twenty ಅಂತ ಬರುತ್ತಲ್ಲ, ಸಾರಿ ಬಿ ಇ ಪಿ ಟ್ವೆಂಟಿ ಅಂತ ಅಡ್ರೆಸ್ ಬರುತ್ತಲ್ಲ, ಅದಕ್ಕೆ B N B smart chain ಹೇಳ್ತೀವಿ. ಟ್ರೋನು ಅಡ್ರೆಸ್ ಇದ್ದು ಏನಿರುತ್ತೆ ಅದು ಟಿ ಆರ್ ಸಿ ಟ್ವೆಂಟಿ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಟಿ ಆರ್ ಸಿ ಅಥವಾ ಬಿ ಎನ್ ಬಿ ಯಾವುದಾದ್ರೂ ಒಂದು ಚೂಸ್ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಸ್ಕ್ಯಾನರ್ ಬರುತ್ತೆ. ಇದು ಸ್ಕ್ಯಾನರು. ಇದನ್ನು ನೀವು ಸ್ಕ್ರೀನ್ಶಾಟ್ ತಗೊಂಡು ಕೂಡ ಅಲ್ಲಿ ನೀವು ಸ್ಕ್ಯಾನ್ ಮಾಡ್ಬೋದು. ಅಲ್ಲಿ ಸೆಂಡ್ ಸೆಂಡ್ಗೆ ಕೇಳುವಾಗ ಕೂಡ ಸ್ಕ್ಯಾನಿಂಗ್ ಆಪ್ಷನ್ ಕೇಳುತ್ತೆ, ಅಲ್ಲಿ ಕೂಡ ಸ್ಕ್ಯಾನ್ ಮಾಡಿ ಇದಕ್ಕೆ ಸೆಂಡ್ ಮಾಡ್ಬೋದು. ಅಥವಾ ಇಲ್ಲೊಂದು ಅಡ್ರೆಸ್ ಇದೆ, ನೀವು ಕಾಣ್ಬೋದು. ಇದಕ್ಕೆ ನಾವು ಹೇಳ್ತಿರೋದು ಅಡ್ರೆಸ್ ಅಂತ. ಇದು ಕ್ರಿಪ್ಟೋ, ಇದು ವಾಲೆಟ್ನ ಅಡ್ರೆಸ್. ವಾಲೆಟ್ನ ಅಡ್ರೆಸ್ ಅಲ್ಲ, ನಮ್ಮ ಯು ಎಸ್ ಡಿ ಟಿದು ಅಡ್ರೆಸ್ಸು. ಸಪ್ರೇಟ್ ಸಪ್ರೇಟಾಗಿ ಸಪ್ರೇಟ್ ಸಪ್ರೇಟ್ ಅಡ್ರೆಸ್ ಇರುತ್ತೆ. ಈ ಅಡ್ರೆಸ್ ಕೂಡ ಸ್ವಲ್ಪನೂ ಮಿಸ್ಟೇಕ್ ಆಗಬಾರ್ದು, ಕಂಪ್ಲೀಟ್ ಲಾಸ್ ಆಗುತ್ತೆ. ನೀವು ಯಾವಾಗಲೂ ಸೆಂಡ್ ಮಾಡುವಂಥ ಅಡ್ರೆಸ್ ವೇರಿಯೇಷನ್ ಆದರೆ ಮತ್ತೆ ಸಿಗಲ್ಲ ನಿಮಗೆ. ಇದು ಯಾರ ಒಂದು ಹ್ಯಾಂಡ್ಲಲ್ಲಿಲ್ಲ, ಇದು ಸ್ಮಾರ್ಟ್ ಚೈನಲ್ಲಿ ಇರುತ್ತೆ. ಸೊ ಸೊ ನಮಗೆ ಮತ್ತೆ ರಿಕವರ್ ಮಾಡೋಕ್ಕೆ ಕಷ್ಟ. ಸೊ ಹಾಗೆ ಅಡ್ರೆಸ್ ಸೆಂಡ್ ಮಾಡುವಾಗ ಹಾಗೆ ಇಲ್ಲಿ ನೀವು ಕಾಣ್ಬೋದು, ನಾನು ಬಿ ಇ ಪಿ ಟ್ವೆಂಟಿ ಅಂತ ಹೇಳ್ತೀನಲ್ವ, ಸೊ ಇಲ್ಲಿ ಕಾಣುತ್ತೆ ನೋಡಿ.
ನೋಡಿ, ಇಲ್ಲಿ ಬಿ ಇ ಪಿ ಟ್ವೆಂಟಿ ಅಂತ ಇರುತ್ತೆ. ಅಂದರೆ ಬಿನ್ಯಾನ್ಸ್ ನಾನು ಅಲ್ಲಿ ಸೆಂಡ್ ಮಾಡುವಾಗ ಕೂಡ ಬಿ ಇ ಪಿ ಟ್ವೆಂಟಿನೇ ಚೂಸ್ ಮಾಡಬೇಕು. ಇಲ್ಲಿ ರಿಸೀವ್ ಅಡ್ರೆಸ್ ಕೂಡ ಅದೇ ಕೊಡಬೇಕು. ಇಲ್ಲಿ ನೀವು ಇಲ್ಲಿ ಆಪ್ಷನ್ ಇದೆ, ಕೆಳಗಡೆ ಕಾಪಿ ಅಂತ ಇದೆ ನೋಡಿ. ಈ ಕಾಪಿಗೆ ನೀವು ಇಲ್ಲಿ ಕ್ಲಿಕ್ ಕೊಟ್ಟರೆ ನನಗೆ ಅಡ್ರೆಸ್ ಕಾಪಿ ಆಗುತ್ತೆ. ಈ ಅಡ್ರೆಸ್ ಕಾಪಿ ಆಯಿತು ನೋಡಿ. ನಾನು ಇಲ್ಲಿ ನಿಮಗೆ ಯಾರಿಗೂ ಬೇಕಾದರೆ ನಾನು ಇಲ್ಲಿ ಕಳಿಸ್ಬೋದು ಕಾಪಿ ಅಡ್ರೆಸ್. ಇವಾಗ ಕಾಪಿ ಹಾಕಿರುವಂಥ ಅಡ್ರೆಸ್ ನಾನು ಒಬ್ಬರಿಗೆ ಬೇಕಿದ್ದರೆ ನಾನು ಇಲ್ಲಿ ಇವಾಗ ಕಳಿಸ್ಬೋದು ನೋಡಿ. ಕಾಪಿ ಮಾಡಿದ್ದೀನಿ. ಸೊ ಅಡ್ರೆಸ್ನ ಪೇಸ್ಟ್ ಮಾಡ್ತೀನಿ. ಇದೇ ನನ್ನ ಅಡ್ರೆಸ್ಸು. ನಿಮ್ಮ ಅಡ್ರೆಸ್ ಸೆಂಡ್ ಮಾಡಿ. ನಿಮ್ಮ trust wallet ನಿಮಗೆ ಡಾಲರ್ ಬೇಕು, ನನಗೆ ಡಾಲರ್ ನಿಮ್ಮ ಡಾಲರ್ದು ಅಡ್ರೆಸ್ ಕಳಿಸಿ, ನನಗೆ B E P twenty address ಬೇಕು ಅಂತ ಇನ್ನೊಬ್ಬರು ಕೇಳುವಾಗ ನಾವು ಈ ಅಡ್ರೆಸ್ಸನ್ನು ಕಾಪಿ ಮಾಡಿ ಪೇಸ್ಟ್ ಮಾಡಬೇಕು ಅವರಿಗೆ. ಜಸ್ಟ್ ಇಷ್ಟೇ ಅಡ್ರೆಸ್ಸು, ಅವರು ಅದನ್ನು ಅಲ್ಲಿ ಸೆಂಡ್ ಅಡ್ರೆಸ್ಸಲ್ಲಿ ಹಾಕಿ ನಮಗೆ ಸೆಂಡ್ ಮಾಡ್ತಾರೆ. ಇದೇ ನಮ್ಮ B E P twenty address U S D ಟಿದು. ಹಾಗೆ ನನಗೆ T R C twenty address ಬೇಕು, ಯು ಎಸ್ ಡಿ ಟಿಯಲ್ಲಿ ನನಗೆ T R C twenty address ಬೇಕು ಅಂತ ಕೇಳುವಾಗ ನಾವಿಲ್ಲಿ ಈ ಆಪ್ಷನ್ನ ಚೂಸ್ ಮಾಡಬೇಕು ನೋಡಿ. ಇದು ಟಿ ಆರ್ ಸಿ ಅಂದರೆ ಟ್ರೋನು, ಟಿ ಆರ್ ಎಕ್ಸ್ ಅಂತ. ಓಕೆ, ಯು ಎಸ್ ಡಿ ಟಿನೇ ಇದು ಕೂಡ ಯು ಎಸ್ ಡಿ ಟಿ, ಅದು ಕೂಡ ಯು ಎಸ್ ಡಿ ಟಿನೇ, ಬಟ್ ಅಡ್ರೆಸ್ ಡಿಫ್ರೆಂಟ್ ಇರುತ್ತೆ. ತುಂಬಾ ಇಂಪಾರ್ಟೆಂಟ್ ಇದು. ಇಲ್ಲಿ ನೋಡಿ, ನೀವು ಗಮನಿಸ್ಬೋದು ಟಿ ಆರ್ ಸಿ ಟ್ವೆಂಟಿ. ನಾನು ಅಲ್ಲಿ ಸೆಂಡ್ ಮಾಡುವಾಗ ಕೂಡ T R C twenty send ಮಾಡಬೇಕು, ರಿಸೀವ್ ಮಾಡುವಾಗ ಕೂಡ ಸೇಮ್ ಅಡ್ರೆಸ್. ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಸೇಮ್ ಇಲ್ಲಿ ಆಪ್ಷನ್ ಇದೆ, ಕಾಪಿ ಮಾಡ್ಕೋಬೋದು, ಇನ್ನೊಬ್ಬರಿಗೆ ಶೇರ್ ಮಾಡ್ಕೋಬೋದು. ಅಥವಾ ಸ್ಕ್ಯಾನರ್ ಶೇರ್ ಮಾಡ್ತೀರಾ, ಇಲ್ಲಿ ಶೇರ್ ಆಪ್ಷನ್ ಇದೆ. ಡೈರೆಕ್ಟಾಗಿ ನೀವು ವಾಟ್ಸಪ್ಪ, ಟೆಲಿಗ್ರಾಮ ಯಾರಿಗೂ ಕೂಡ ಇಲ್ಲಿ ಶೇರ್ ಮಾಡೋದು. ಜಸ್ಟ್ ನಿಮಗೆ ಸ್ಕ್ಯಾನರು ಅಡ್ರೆಸ್ ಎಲ್ಲನೂ ಅವರಿಗೆ ಸೆಂಡ್ ಆಗುತ್ತೆ, ಈಸಿ ಇದೆ. ಓಕೆ, ಈ ರೀತಿ ನಾವು ನಮ್ಮ ಅಡ್ರೆಸ್ಸನ್ನು ರಿಸೀವರಿಗೆ ಸೆಂಡ್ ಮಾಡೋರಿಗೆ ನಾವು ಕೊಡ್ಬೋದು. ನಮ್ಮ ರಿಸೀವ್ ಅಡ್ರೆಸ್ ನಾವು ರಿಸೀವ್ ಮಾಡೋದು. ಹಾಗೆ ನಮಗೆ ಸೆಂಡ್ ಮಾಡಬೇಕು. ನನ್ನ ಹತ್ರ ಡಾಲರ್ ಇದೆ ಇವಾಗ, ಇಲ್ಲಿ ವಾಲೆಟಲ್ಲಿ ನಿಮಗೆ ಯಾವುದು ಕಾಣಿಸ್ತಾ ಇಲ್ಲ, ಝೀರೋ ಇದೆ. ಆ್ಯಕ್ಚುಲಿ ನನ್ನ ಹತ್ರ ಇವಾಗ ಡಾಲರ್ ಇದ್ದರೆ ನಾನಿಲ್ಲಿ ಸೆಂಡ್ ಮಾಡಿ ತೋರಿಸ್ಬೋದಿತ್ತು. ನೆಕ್ಸ್ಟ್ ಟೈಮ್ ನಿಮಗೆ ಅದು ಕೂಡ ಲೈವ್ ಆಗಿ ತೋರಿಸಿ ನಿಮಗೆ ಒಂದು ವೀಡಿಯೋ ಮಾಡ್ತೀನಿ. ಇವಾಗ ಎಷ್ಟು ಸಿಂಪಲ್ ನಿಮಗೆ ಗೊತ್ತಿರಬೇಕಂತ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾನು ಸೆಂಡ್ ಮಾಡಬೇಕು ಅಡ್ರೆಸ್ಸನ್ನು. ಯಾವುದಾದ್ರು ಒಂದು ನನ್ನ ಹತ್ರ ಯು ಎಸ್ ಡಿ ಟಿಯನ್ನೇ ತಿಳ್ಕೊಳ್ಳಿ, ಡಾಲರ್ ಇದೆ ಅಂತ ತಿಳ್ಕೊಳ್ಳಿ. ಅದನ್ನು ನಾನು ಸೆಂಡ್ ಮಾಡಬೇಕು. ಯಾವ ರೀತಿ ಸೆಂಡ್ ಮಾಡಬೇಕು? ನಾನಿಲ್ಲಿ ಸೆಂಡ್ ಆಪ್ಷನ್ ಕ್ಲಿಕ್ ಮಾಡ್ಬೋದು. ನನ್ನ ಹತ್ರ ಇವಾಗ ಯು ಎಸ್ ಡಿ ಟಿ ಇಲ್ಲ, ನನ್ನ ಹತ್ರ ಟ್ರೋನ್ ಪಾಯಿಂಟಲ್ಲಿದೆ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದೆ. ಸೊ ಯು ಎಸ್ ಡಿ ಟಿ ಇದ್ದರೆ ನನಗೆ ಇಲ್ಲಿ ಯು ಎಸ್ ಡಿ ಟಿ ತೋರಿಸ್ತಾ ಇತ್ತು. ಬಟ್ ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ ಒಂದು ಒಂದ್ಸರಿ. ನಾನು U S D T Tron ಅಂತ ಇದೆ ನೋಡಿ, ಇಲ್ಲಿ ಎರಡು ಇದೆ, ನೀವು ಎರಡನ್ನೂ ತೋರಿಸ್ತೀನಿ ನೋಡಿ. U S D T Tron, U S D T B N B ಅಂದರೆ B E P twenty address ಹಾಗೆ T R C twenty address. ಇವಾಗ ನಾನು U S D T T R C twenty ಅಡ್ರೆಸ್ಸನ್ನು ಇಲ್ಲಿ ಸೆಂಡ್ ಮಾಡಬೇಕು. ಅಂದರೆ ಅಲ್ಲಿ ರಿಸೀವ್ ಅವರಿಗೆ ರಿಸೀವ್ ಮಾಡೋರಿಗೆ ನನಗೆ ಟಿ ಆರ್ ಸಿ ಟ್ವೆಂಟಿ ಬೇಕು ಅಂತ ಕೇಳಿದ್ದಾನೆ ಒಬ್ಬ, ಅವನಿಗೆ ನಾನು ಟಿ ಆರ್ ಸಿ ಟ್ವೆಂಟಿನ ಕಳಿಸಬೇಕು. So U S D T ಇದರಲ್ಲಿ ಕ್ಲಿಕ್ ಮಾಡುವ. ನಾವು ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ನನಗೆ ನನ್ನ ಹತ್ರ ಇಲ್ಲ ಇವಾಗ ಡಾಲರ್, ಸೆಂಡ್ ಮಾಡ್ಬೋದು ನಾನು. ಇಲ್ಲಿ ನಾನು ಸೆಂಡ್, ಇವಾಗ ಸೆಂಡ್ ಆಪ್ಷನ್ ಕ್ಲಿಕ್ ಕೊಟ್ಟಿದ್ದೀನಿ, ನೋಡಿದ್ರಲ್ಲ ಎಲ್ಲಿ ಅಂತ ಸೆಂಡ್ ಆಪ್ಷನನ್ನು ಕ್ಲಿಕ್ ಕೊಟ್ಟೆ ಇಲ್ಲಿ ನೋಡಿ.
ಕೊಟ್ಟಾಗ ಇಲ್ಲೊಂದು ಆಪ್ಷನ್ ನಮಗೆ ಕಾಣಸಿಗುತ್ತೆ, ಅಡ್ರೆಸ್ ಅಂತ ಕೇಳ್ತಾ ಇದೆ ನೋಡಿ. ಅಡ್ರೆಸ್, ಇಲ್ಲಿ ಅಡ್ರೆಸ್ ಅಂತ ಕೇಳ್ತಾ ಇದೆ. ನಾನು ಇಲ್ಲಿ ಏನು ಮಾಡಬೇಕು, ನಾನು ಅವರು ಏನು ಕೊಟ್ಟಿರ್ತಾರೆ ನನಗೆ ಅಡ್ರೆಸ್, ಅವ್ರು ಇವಾಗ ನಾನು T R C twenty send ಮಾಡ್ತಾಯಿದ್ದೀನಿ. ಸೊ ಅವರಿಗೆ T R C twenty U S D T ಬೇಕು. ಅವ್ರದ್ದು ನಾನು ಅಡ್ರೆಸ್ ತಗೊಂಡಿದ್ದೀನಿ, ನಾನು ಇವಾಗ ಹೇಳ್ದೆಲ್ಲ ಕಾಪಿ ಮಾಡಿ ಕಳಿಸಿದ್ದೀನಿ. ಅದೇ ಥರ ಅವ್ರು ಕಳಿಸ್ತಾರೆ ನಮಗೆ ಅಡ್ರೆಸ್ಸು. ಆ ಥರ ನಮಗೆ ಅಡ್ರೆಸ್ ಸಿಗಬೇಕು. ಆ ಅಡ್ರೆಸ್ನ ಇಲ್ಲಿ ನಾನು ಪೇಸ್ಟ್ ಮಾಡಬೇಕು. ಇವಾಗ ಬೇರೆ ಯಾವುದೋ ಒಂದು ಅಡ್ರೆಸ್ ನಾನು ಈಗ ಪೇಸ್ಟ್ ಮಾಡ್ತೀನಿ. ಈ ರೀತಿ ಇದು ಇನ್ವ್ಯಾಲಿಡ್ ಬರುತ್ತೆ ನೋಡಿ, ಯಾಕಂದರೆ ನನ್ನದೇ ಅಡ್ರೆಸ್ ಇದು. ಸೊ ಬೇರೆ ಯಾವುದಾದ್ರೂ ಒಂದು ಅಡ್ರೆಸ್ ಇಲ್ಲಿ ನಾನು ಪೇಸ್ಟ್ ಮಾಡ್ಕೋಬೋದು. ಇಲ್ಲಿ ಪೇಸ್ಟ್ ಮಾಡಿ ಹಾಗೆ ನಮ್ಮ ಹತ್ರ ಏನು ಡಾಲರ್ ಇದೆ, ಮ್ಯಾಕ್ಸಿಮಮ್ ಇದ್ದರೆ ನಾನು ಮ್ಯಾಕ್ಸಿಮಮ್ ಹಾಕ್ಬೋದು, ಅಥವಾ ನಾನು ಒಂದು ನೂರು ಡಾಲರ್ ಕಳಿಸ್ಬೇಕಾ, ಆ ನೂರು ಡಾಲರ್ ಇಲ್ಲಿ ಎಂಟ್ರಿ ಮಾಡಬೇಕು. ಮೆಮೊ ಅಲ್ಲಿ ಏನು ನೀವು ಬರ್ ಬರ್ಕೋಬೋದು. ಆಮೇಲೆ ನೆಕ್ಸ್ಟ್ ಕೊಟ್ಟರೆ ನಿಮಗೆ ಸೆಂಡ್ ಆಗುತ್ತೆ, ಅದು ಅವರಿಗೆ ಅವರ ವಾಲೆಟ್ಗೆ ಹೋಗುತ್ತೆ. ಬಟ್ ಮೈನಾಗಿ ನಾವು ಇಲ್ಲಿ ಸ್ವಲ್ಪ ಥಿಂಕ್ ಮಾಡಬೇಕು ಅಥವಾ ಕರೆಕ್ಟಾಗಿ ನೋಡ್ಕೋಬೇಕು ಅನ್ನೊಂದು ಅಬ್ಸರ್ವೇಷನ್ ಅಂದರೆ ಇಲ್ಲಿ just T R C twenty ಹಾಗೆ B E P twenty address ಯಾವುದು ಅಂತ ಕ್ಲಿಯರಾಗಿ ತಿಳ್ಕೊಬೇಕು. ಓಕೆ, ಈ ಥರ ನಾವು trust wallet ನ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ಇನ್ನೂ ನಿಮಗೆ ಇನ್ಫಾರ್ಮೇಷನ್ ಜಾಸ್ತಿ ಬೇಕಿದ್ದರೆ ನೀವು ನನಗೆ ಕಮೆಂಟ್ ಕೂಡ ಮಾಡಿ, ನಾನು ಅದರಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳಿಕೊಡ್ತೀನಿ. ಇನ್ನೂ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನಿಮಗೆ. ಸೊ ಇಲ್ಲಿ ತುಂಬ ಆಪ್ಷನ್ ಇದೆ, ಇದೆಲ್ಲ ನೀವು ನೋಡಬೇಕಾಗಿಲ್ಲ, ನೀವು ಕಲಿಬೋದು. ಬಟ್ ಇಲ್ಲಿ ನಾವು ಸ್ವ್ಯಾಪ್ ಮಾಡ್ಕೋಬೋದು. ನಾವಿಲ್ಲಿ ಯಾವುದೇ ಕರೆನ್ಸಿನ ಬೈ, ಇದು ಕ್ರಿಪ್ಟೋ ಕರೆನ್ಸಿನ ನಾವು ಬೈ ಮಾಡೋಕ್ಕಾಗಲ್ಲ, ಸೆಲ್ ಮಾಡೋಕ್ಕಾಗಲ್ಲ. ಬಟ್ ನಾವು ಜಸ್ಟ್ ಸ್ವ್ಯಾಪ್ ಮಾಡ್ಕೋಬೋದು. ಅಂದರೆ ಇವಾಗ ನನ್ನ ಹತ್ರ ಯು ಎಸ್ ಡಿ ಟಿ ಇದೆ, ನಿಮ್ಮ ಹತ್ರ ಬಿಟ್ಕಾಯಿನ್ ಇದೆ. ನಾನು ನಿಮಗೆ ಯು ಎಸ್ ಡಿ ಟಿ ಕೊಡ್ತೀನಿ, ನಿಮ್ಮ ಹತ್ರ ನಾನು ಬಿಟ್ಕಾಯಿನ್ ತಗೊಳ್ತೀನಿ. ಅದನ್ನು ಇದು ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ, ಅದಕ್ಕೆ ಹೇಳ್ತಿದ್ವಿ ಸ್ವ್ಯಾಪ್ ಆಪ್ಷನ್. ಓಕೆ, ಇಲ್ಲಿ ಸ್ವ್ಯಾಪ್ ಸ್ವ್ಯಾಪ್ ಕೊಟ್ಟು ನಾನು ಇಲ್ಲಿ ಯಾವ ಕೂಡ ಕಾಯಿನನ್ನು ಇಲ್ಲಿ ತಗೋಬೋದು. ಇಲ್ಲಿ ಇಲ್ಲಿ ನಾನು ಡಾಲರ್ ತಗೋಬೋದು ಅಥವಾ ಬೇರೆ ಯಾವುದೇ ಕರೆನ್ಸಿ ತಗೊಂಡು ಸ್ವ್ಯಾಪ್ ಮಾಡ್ಕೋಬೋದು ಇಲ್ಲಿ. ಓಕೆ, ಜಸ್ಟ್ ಇಲ್ಲಿ ಆಪ್ಷನ್ ಚೇಂಜಸ್ ಮಾಡುತ್ತೆ, ಸ್ವ್ಯಾಪ್ ಇದೆಲ್ಲ ಬೇಕಾಗಿಲ್ಲ. ಅಂದರೆ ನಿಮ್ಮ ಹತ್ರ ಇವಾಗ ಡಾಲರ್ ಇದೆ, ನನ್ನ ಹತ್ರ ಇವಾಗ ಇನ್ಕಮ್ ಬರ್ತಾ ಇದೆ, ಇಲ್ಲಿ ಡಾಲರ್ ನನ್ನ ಹತ್ರ ತೌಸಂಡ್ ಆಯಿತು ಇನ್ಕಮ್ ಬಂದು ಬಂದು ಬಂದು. ಸೊ ವಿಡ್ರಾ ಬೇಡ, ನನಗೆ ಯಾವುದಕ್ಕೊಂದು ಇನ್ವೆಸ್ಟ್ ಮಾಡಬೇಕಂತ ಹೇಳಿದರೆ ಇಲ್ಲಿ ಬಿಟ್ಕಾಯಿನ್ಗೆ ನೀವು ಡೈರೆಕ್ಟ್ ಇನ್ವೆಸ್ಟ್ ಮಾಡ್ಬೋದು, ಅಥವಾ ಇಲ್ಲಿ ಇಥೇರಿಯಮ್ಗೂ ಇನ್ವೆಸ್ಟ್ ಮಾಡ್ಬೋದು, ಟ್ರೋನ್ ತಗೋಬೋದು, ಯಾವುದೋ ಒಂದು ಕಾಯಿನ್ ನೀವು ತಗೋಬೋದು. ಯಾಕಂದರೆ ಅದರ ಮೌಲ್ಯ ಜಾಸ್ತಿ ಆದಾಗ ನಿಮಗೆ ಇಲ್ಲಿ ಡಾಲರ್ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಓಕೆ, ಇದರಲ್ಲಿ ಇನ್ನೊಂದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ ಏನಂದರೆ ನಮ್ಮ ವಾಲೆಟ್, trust wallet ನ ನಾವು ಯಾವ ರೀತಿ ಸೆಕ್ಯೂರ್ ಆಗಿರ್ಬೋದು ಅಂತ. ಇದಕ್ಕೆ ಅಂತಲೇ ಒಂದು ಸೀಕ್ರೆಟ್ ಪ್ರಾಸ್ ಅಂತ ಹೇಳ್ತೀವಿ, ಅದನ್ನು ನಾವು ಒಂದು ಬುಕ್ಕಲ್ಲಿ ಬರೆದಿಟ್ಕೋಬೇಕು. ನೀವು ವಾಲೆಟ್ ಕ್ರಿಯೇಟ್ ಮಾಡುವಾಗ ನಿಮಗೆ ಅದೊಂದು ಕಾಣುತ್ತೆ, ಒಂದು ಹತ್ತು ಸಂಖ್ಯೆಯ ಹತ್ತು ಹನ್ನೆರಡು ಸಂಖ್ಯೆಯ ಒಂದು ವರ್ಡ್, ಅದು ಸಪ್ರೇಟ್ ಒಬ್ಬೊಬ್ಬರಿಗೂ ಡಿಫ್ರೆಂಟ್ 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 ಇರುತ್ತೆ. ಸೊ ನಿಮ್ಮ ಒಂದು ಪ್ರಾಸ್ ಏನಿದೆ ಸೀಕ್ರೆಟ್ ಪ್ರಾಸ್, ಅದನ್ನು ನೀವು ಒಂದು ಬುಕ್ಕಲ್ಲಿ ಬರೆದು ಇಟ್ಕೋಬೇಕು, ಅದು ಲೈನ್ ಪ್ರಕಾರ ಬರೆದಿಟ್ಕೋಬೇಕು. ಯಾವಾಗಲಾದರೂ ನಿಮ್ಮ ವಾಲೆಟ್ ಏನಾದರೂ ಇಶ್ಯೂ ಆದರೆ, ವಾಲೆಟ್ ಏನು ಇಶ್ಯೂ ಆಗೋದಿಲ್ಲ, ನಿಮ್ಮ ಮೊಬೈಲ್ ಏನಾದರೂ ಕಳೆದೋದ್ರೆ ಅಥವಾ ಮೊಬೈಲ್ ಏನಾದರೂ ಹ್ಯಾಂಗಾಗಿ ಪ್ರಾಬ್ಲಮ್ ಆದರೆ ನೀವು ಇನ್ನೊಂದು ಮೊಬೈಲಲ್ಲಿ ಓಪನ್ ಮಾಡಬೇಕು. ಆವಾಗ ನಿಮಗೆ ನಿಮ್ಮ ಜಸ್ಟ್ ಲಾಗಿನ್ ಮಾಡಿದರೆ ನಿಮಗೆ ಇನ್ಕಮ್ ಬರೋದಿಲ್ಲ ನಿಮ್ಮ trust wallet. ಅದನ್ನು ನೀವು ಮತ್ತೆ ಅಲ್ಲಿಗೆ ನೀವು ಬ್ಯಾಕಪ್ ಮಾಡ್ಕೋಬೇಕು. ಬ್ಯಾಕಪ್ ಮಾಡೋಕ್ಕೆ ನಿಮಗೆ ಪ್ರಾಸ್ ಇಂಪಾರ್ಟೆಂಟು, ನಿಮ್ಮ ಸೀಕ್ರೆಟ್ ಪ್ರಾಸ್ ಇಂಪಾರ್ಟೆಂಟು, ಅಥವಾ ಬೇರೆ ಯಾವುದಾದ್ರೂ ನೀವು ಮಾಡ್ಕೋದಾದ್ರೆ ಅದು ಕೂಡ ಇಂಪಾರ್ಟೆಂಟು. ಸೊ ಅದು ಎಲ್ಲಿರುತ್ತೆ ಅಂದರೆ ನಿಮಗೆ ಈಗ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ವಾಲೆಟ್ ಮೂರು ಹಾಕಿದ್ದೀನಿ, ಎಕ್ಸ್ಟ್ರಾ ವಾಲೆಟ್ ಇದು ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ ಮ್ಯಾನ್ಯುವಲ್ ಅಂತ. ಇದನ್ನು ಕ್ಲಿಕ್ ಕೊಟ್ಟರೆ ನೋಡಿ, ಆ್ಯಕ್ಚುಲಿ ಮೋಸ್ಟ್ಲಿ ಇದು ನಿಮ್ಗೆ ಕಾಣಲ್ಲ, ಯಾಕಂದರೆ ಇದು ತುಂಬ ಸೀಕ್ರೆಟ್ ಆಗಿರುವಂಥದ್ದು. ಇಲ್ಲಿ ನಿಮಗೆ ಒಂದು ಹನ್ನೆರಡು ಸಂಖ್ಯೆಯ ಒಂದು ನಂಬರ್ ಇರುತ್ತೆ. ಆ ಹನ್ನೆರಡು ಸಂಖ್ಯೆ ಅಂದರೆ ಒಂದೊಂದು ಜಸ್ಟ್ ಒಂದೊಂದು ವರ್ಡ್, ಅಂದರೆ ಒಂದು ಸ್ಪೂನು ಅಥವಾ ಪ್ಯಾಲೇಸ್, ಐಸ್ ಕ್ರೀಮ್, ಈ ಥರ ಒಂದೊಂದು ವರ್ಡ್. ಆ ವರ್ಡ್ನ ನೀವು ಬರೆದಿಟ್ಕೊಳ್ಳಿ ನಂಬರ್ ಪ್ರಕಾರ ಒನ್ ಟು ತ್ರೀ ಫೋರ್ ಅಂತ. ನೆಕ್ಸ್ಟ್ ನಿಮಗೆ ಬ್ಯಾಕಪ್ ಮಾಡುವಾಗ ಒನ್ ಯಾವುದಿದೆ, ಎರಡು ಯಾವುದಿದೆ, ಫೈವ್ ಯಾವುದಿದೆ ಅಂತ ಅಲ್ಲಿ ಕೇಳುತ್ತೆ. ಆವಾಗ ಜಸ್ಟ್ ಅದರ ಹೆಸರು ಹಾಕ್ಕೊಂಡು ಹೋದರೆ ನಿಮ್ಮ ಏನು ವಾಲೆಟಲ್ಲಿ ಏನು ಅಮೌಂಟ್ ಇದೆ ಅದು ಮತ್ತೆ ರಿಕವರಿ ಆಗುತ್ತೆ. ಇದು ನಿಮ್ಮ ನಿಮಗೆ ಗೊತ್ತಿರಬೇಕಾದಂಥ ಸಂಗತಿ. ಇದನ್ನು ನೀವು ಇವಾಗ trust wallet ವಾಲೆಟ್ನ ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಬೇಕು ನಮ್ಮ ಇವಾಗ ಆರ್ಬಿಟ್ರೇಜಿಗೂ ಬೇಕು, ನೆಕ್ಸ್ಟ್ ಯಾವುದೇ ಕ್ರಿಪ್ಟೋ ಕರೆನ್ಸಿ ಬಿಸ್ನೆಸ್ ಬಿಸ್ನೆಸ್ ಮಾಡಬೇಕಾಗಿದ್ರು ಇದು trust wallet ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ. ಯಾವುದಾದ್ರು ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಗೆಳೆಯರೆ. ಓಕೆ ಗೆಳೆಯರೆ, thank you.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಗೆಳೆಯರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.